ನಮಸ್ತೆ, ಇವತ್ತು ನಾವು manikya gemstone ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದು ಬಂದ್ಬಿಟ್ಟು ಸೂರ್ಯಗ್ರಹ ಜೆಮ್ಸ್ಟೋನ್. ಅದು ನೋಡಿ, ನಾವು ಹೇಳಿದ್ವಿ ಪ್ರೀಷಿಯಸ್ ಜೆಮ್ಸ್ಟೋನ್ ಒಂದು ಬರುತ್ತೆ, ಸೆಮಿ ಪ್ರೀಷಿಯಸ್ ಜೆಮ್ಸ್ಟೋನ್ ಬರುತ್ತೆ. ಇದು ಎರಡು ಕ್ಯಾಟಗರೀಸ್ ಬರುತ್ತೆ. ಪ್ರೀಷಿಯಸ್ ಕ್ಯಾಟಗರಿನಲ್ಲಿ ಸೂರ್ಯಗ್ರಹದ ರೆಮಿಡಿ ಬಂದ್ಬಿಟ್ಟು ruby gemstone. ಸೆಮಿ ಪ್ರೀಷಿಯಸ್ ಕ್ಯಾಟಗರಿನಲ್ಲಿ ಸ್ಟಾರ್ ಸ್ಟೋನ್ ಬರುತ್ತೆ ಮತ್ತು sun ruby gemstone ಬರುತ್ತೆ. ಇದು ಎರಡು ಜೆಮ್ಸ್ಟೋನ್ ಸೆಮಿ ಪ್ರೀಷಿಯಸ್ ಕ್ಯಾಟಗರಿನಲ್ಲಿ ಬರುತ್ತೆ. ಓಕೆನಾ? ಪ್ರೀಷಿಯಸ್ ಕ್ಯಾಟಗರಿನಲ್ಲಿ manikya gemstone ಬರುತ್ತೆ, ಅದು ಬಂದ್ಬಿಟ್ಟು ruby gemstone. ನೋಡಿ, how to identify ruby ನಾವು ಹೇಳ್ತೀವಿ. ಓಕೆನಾ? ಐಡೆಂಟಿಫೈ ಪ್ರೊಸೀಜರ್ ಏನಂದರೆ 4 ರೀತಿ ನಾವು ಐಡೆಂಟಿಫೈ ಮಾಡ್ಬೋದು. First one is cut, colour, clarity and weight. ಇದು ಬಂದ್ಬಿಟ್ಟು 4C ಫಾರ್ಮುಲಾನಲ್ಲಿ ನಾವು ಈ ಜೆಮ್ಸ್ಟೋನಲ್ಲಿ ನಾವು ಐಡೆಂಟಿಫೈ ಮಾಡಬೇಕು. First one is colour. ನೋಡಿ, ಸಾಮಾನ್ಯವಾಗಿ ruby ಲೈಟ್ ಪಿಂಕ್ ಕಲರಿಂದ ಡಾರ್ಕ್ ಪಿಂಕ್ ಕಲರ್ ಅಷ್ಟು ಬರುತ್ತೆ. ಅದು ಬಂದ್ಬಿಟ್ಟು ಡಾರ್ಕ್ ಬ್ರೌನ್ ಕಲರ್ ruby ಬರುತ್ತೆ. ಓಕೆನಾ? ತುಂಬ ಒಳ್ಳೆ ಹೈ ಕ್ವಾಲಿಟಿ ruby ಬಂದ್ಬಿಟ್ಟು blood red colour ruby, that is one of the best colour ruby. ಎಷ್ಟು ಡಾರ್ಕ್ ಆಗಿರುತ್ತೆ ಕಲರ್ ಅಷ್ಟು ವ್ಯಾಲ್ಯೂ ಕಡಿಮೆ ಇರುತ್ತೆ, ಎಷ್ಟು ಲೈಟ್ ಆಗಿರುತ್ತೆ ಕಲರ್ ಅಷ್ಟು ವ್ಯಾಲ್ಯೂ ಕಡಿಮೆ ಇರುತ್ತೆ. ಓಕೆನಾ? ಮೀಡಿಯಮ್ ರೇಂಜ್ನಲ್ಲಿ ಯಾವ ಕಲರ್ ಬರುತ್ತೆ ಅದು ತುಂಬ ಚೆನ್ನಾಗಿರುತ್ತೆ. Second one is clarity. ಒಳಗಡೆ ಇನ್ಕ್ಲೂಷನ್ಸ್ ಏನಿದೆ ಆ ಒಂದು ಜೆಮ್ಸ್ಟೋನ್ ಒಳಗಡೆ ಏನಾದರೂ ಬ್ಲ್ಯಾಕ್ ಡಾಟ್ಸ್ ಇದೆ ಅಥವಾ ಲೈನ್ಸ್ ಇದೆ ಅಥವಾ ಸ್ಕ್ರ್ಯಾಚಸ್ ಇದೆ ಅಥವಾ ಏನಾದರೂ ಬ್ರೋಕನ್ ಇನ್ಕ್ಲೂಷನ್ಸ್ ಇದೆ, ಏನಾದರೂ ಟ್ರಾನ್ಸ್ಪರೆನ್ಸಿ ಇಲ್ಲ, ಏನಾದರೂ ಫೆದರ್ಸ್ ಇದೆ ಅಥವಾ ಏನಾದರೂ ಕ್ಲೌಡಿನೆಸ್ ಇದೆ. Is there is any inclusions ಇದೆ ಅಂದರೆ ಅದು ಸ್ವಲ್ಪ ಲೋ ಕ್ವಾಲಿಟಿ ಇರುತ್ತೆ, ಅದು ಸ್ವಲ್ಪ ಜೆಮ್ಸ್ಟೋನ್ ವರ್ಕ್ ಆಗಲ್ಲ. So whenever you purchase ruby ಅಥವಾ whenever you select ruby, ಈ ಒಂದು 4 ಪ್ಯಾರಾಮೀಟರ್ಸ್ ನೀವು ನೋಡಬೇಕು. ಆ ಜೆಮ್ಸ್ಟೋನ್ ಒಳಗಡೆ ಬ್ಲ್ಯಾಕ್ ಡಾಟ್ ಅಥವಾ ಬ್ರೋಕನ್ ಅಥವಾ ಸ್ಕ್ರ್ಯಾಚಸ್ ಯಾವುದೇ ಥರ ದೋಷ ಇರಬಾರ್ದು. Third one is cutting. Cutting is most important in gemstone. ಓಕೆನಾ? ಜೆಮ್ಸ್ಟೋನ್ ಎಷ್ಟು ಚೆನ್ನಾಗಿರೋದು ಕಟ್ಟಿಂಗ್ ಇರುತ್ತೆ. It should not be in a fancy cut. Fancy cut gemstone astrologically work ಆಗಲ್ಲ. It should be in astrological cutting. It should be in a oval cutting ಅಥವಾ ಸ್ಕ್ವೇರ್ ಕಟ್ಟಿಂಗ್ ಅಥವಾ ರೆಕ್ಟ್ಯಾಂಗಲ್ ಕಟ್ಟಿಂಗ್ ನಾವು ಹೇಳ್ತೀವಿ. ಈ ಮೂರು ಕಟ್ಟಿಂಗ್ ತುಂಬ ಅಂದರೆ ತುಂಬ ಹೈ ಕ್ವಾಲಿಟಿನಲ್ಲಿ ವರ್ಕ್ ಆಗುತ್ತೆ ಈ ಮೂರು ಕಟ್ಟಿಂಗ್. ಓಕೆನಾ? Fourth one is carat weight. ಎಷ್ಟೋ ಜನ ಕೇಳ್ತಾರೆ, ನಾವು ಎಷ್ಟು ಕ್ಯಾರೆಟ್ ಜೆಮ್ಸ್ಟೋನ್ ನಾವು ವೇರ್ ಮಾಡಬೇಕು, ಈ ಒಂದು ruby ಜೆಮ್ಸ್ಟೋನ್ ಎಷ್ಟು ಕ್ಯಾರೆಟ್ ನಾವು ವೇರ್ ಮಾಡಬೇಕು? ನೋಡಿ, ನಿಮ್ಮ ಜಾತಕನಲ್ಲಿ ಸೂರ್ಯಗ್ರಹ ಎಷ್ಟು ನೀಚ ಸ್ಥಾನನಲ್ಲಿ ಇದೆ ಅಷ್ಟು ಉಚ್ಚ ಸ್ಥಾನಕ್ಕೆ ಕರ್ಕೊಂಡು ಬರೋಕ್ಕೆ almost 3 houses, 4 houses, 5 houses difference ಇರುತ್ತೆ. ಸೊ ಅಷ್ಟು ಕ್ಯಾರೆಟ್ ನೀವು ವೇರ್ ಮಾಡ್ಬೋದು. It is a small general information. ಅಥವಾ ನೀವು ಮಿನಿಮಮ್ ಫೀಮೇಲ್ಸ್ಗೆ 3 carat 6 carat ruby wear ಮಾಡ್ಬೋದು.
ಮೆನ್ಸ್ಗೆ 4 carat 7 carat gemstone ruby wear ಮಾಡ್ಬೋದು, ಓಕೆನಾ? ಯಾವ ಫಿಂಗರ್ನಲ್ಲಿ ವೇರ್ ಮಾಡಬೇಕು, ಇದು ಒಂದು ಕ್ವಶನ್ ಬರುತ್ತೆ, ಓಕೆನಾ? ruby gemstone ರಿಂಗ್ ಫಿಂಗರ್ನಲ್ಲಿ ನೀವು ವೇರ್ ಮಾಡಬೇಕು, ಓಕೆ. ಯಾವಾಗ ವೇರ್ ಮಾಡಬೇಕು ಆ ಒಂದು ಕ್ವಶನ್ ಬರುತ್ತೆ, ಓಕೆನಾ? ನೀವು ಸಂಡೇ ಈ ಒಂದು gemstone ruby gemstone wear ಮಾಡಬೇಕು ಸೂರ್ಯ ಹೋರಾ ಟೈಮ್ನಲ್ಲಿ, ಓಕೆನಾ? ಸೂರ್ಯ ಹೋರ ನಾವು ನೋಡ್ತೀವಿ, ಅರ್ಕ ಶುಕ್ರ ಬುಧ ಚಂದ್ರ ಮಂದ ಜೀವ ಧರಾಸುತ. ಈ ಒಂದು ಹೋರಾ ಟೈಮ್ನಲ್ಲಿ, ಸೂರ್ಯ ಟೈಮ್ನಲ್ಲಿ, ಸೂರ್ಯ ಹೋರಾ ಟೈಮ್ನಲ್ಲಿ ನೀವು ಈ ಒಂದು ಜೆಮ್ಸ್ಟೋನ್ ವೇರ್ ಮಾಡಬೇಕು. ಅಥವಾ ಬಿಫೋರ್ ವೇರಿಂಗ್ the gemstone ನೀವು ಈ ಒಂದು 2 ಪ್ರೊಸೀಜರ್ ನೀವು ಫಾಲೋ ಅಪ್ ಮಾಡಬೇಕು. ಫಸ್ಟ್ ಆ ಒಂದು ಜೆಮ್ಸ್ಟೋನ್ಗೆ ಕ್ಲಿನ್ಸಿಂಗ್ ಮಾಡಬೇಕು. ನೋಡಿ, ಎಷ್ಟೋ ಜನ ಎಷ್ಟೋ ಟೈಪ್ಸ್ ಆಫ್ ಜೆಮ್ಸ್ಟೋನ್ ಟಚ್ ಮಾಡ್ತಾರೆ, ಅದು ಒಂದು ನೆಗೆಟಿವ್ ಎನರ್ಜೀಸ್ ಇರುತ್ತೆ. ಅದಕ್ಕೆ ನೀವು ಈ ಒಂದು ಜೆಮ್ಸ್ಟೋನ್ಗೆ ಕ್ಲಿನ್ಸ್ ಮಾಡಬೇಕು. ಪಂಚಾಮೃತಂನಲ್ಲಿ ಡಿಪ್ ಮಾಡಿ ಈ ಒಂದು ಜೆಮ್ಸ್ಟೋನ್ಗೆ ಕ್ಲಿನ್ಸ್ ಮಾಡಿ ಅದಾದಮೇಲೆ ಆ ಒಂದು ಪೂಜೆ ಮಾಡಿ ನೀವು ಧರಿಸ್ಬೋದು, ಓಕೆನಾ? ಇದು ಒಂದು ಬಂದ್ಬಿಟ್ಟು ವೇರಿಂಗ್ ಪ್ರೊಸೀಜರ್, ಓಕೆನಾ? ಯಾವಾಗ ವೇರ್ ಮಾಡಬೇಕು ಗೊತ್ತಾಯಿತು, ಯಾವ ಫಿಂಗರ್ನಲ್ಲಿ ವೇರ್ ಮಾಡಬೇಕು ಗೊತ್ತಾಯಿತು, ಯಾವ ದಿನ ನೀವು ವೇರ್ ಮಾಡಬೇಕು ಗೊತ್ತಾಯಿತು, ಓಕೆನಾ? ಯಾವ ಮೆಟಲ್ನಲ್ಲಿ ಇದು ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇರುತ್ತೆ, ಓಕೆನಾ? ನೀವು ruby gemstone ಗೋಲ್ಡ್ನಲ್ಲಿ ನೀವು ವೇರ್ ಮಾಡ್ಬೋದು, ಸಿಲ್ವರ್ನಲ್ಲಿ ವೇರ್ ಮಾಡ್ಬೋದು, ಪಂಚಲೋಹ ಮೆಟಲ್ನಲ್ಲಿ ವೇರ್ ಮಾಡ್ಬೋದು. ನೋಡಿ, ಪಂಚಲೋಹ ಜೆಮ್ಸ್ಟೋನಲ್ಲಿ ಪಂಚಲೋಹ ಮೆಟಲ್ನಲ್ಲಿ ತುಂಬ ಶ್ರೇಷ್ಠವಾಗಿರುತ್ತೆ. ಏನಕ್ಕಂದರೆ ಈ ಒಂದು ಪಂಚಧಾತು ಇರುತ್ತೆ, ಗೋಲ್ಡ್ ಇರುತ್ತೆ, ಜಿಂಕ್ ಇರುತ್ತೆ, ಸಿಲ್ವರ್ ಇರುತ್ತೆ, ಕಾಪರ್ ಇರುತ್ತೆ, ಅಲ್ಯೂಮಿನಿಯಂ, ಎಲ್ಲ 5 ಡಿಫ್ರೆಂಟ್ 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 ಮೆಟೀರಿಯಲ್ಸ್ metals ಇರುತ್ತೆ. ಈವನ್ ಡಿಫ್ರೆಂಟ್ ಡಿಫ್ರೆಂಟ್ ಮೆಟಲ್ಸ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಗ್ರಹ ಕಾಂಬಿನೇಷನ್ಸ್ ಇರುತ್ತೆ, ಗ್ರಹ ಡಿನೋಟ್ಸ್ ಮಾಡ್ತಾರೆ. ಅಲ್ಲಿ ನಿಮಗೆ ತುಂಬ Benifits ಸಿಗುತ್ತೆ, ಓಕೆನಾ? 5 ಮೆಟಲ್ಸ್ನಲ್ಲಿ ಫಸ್ಟ್ ನೀವು ಯಾವತ್ತು ವೇರ್ ಮಾಡ್ತಾ ಇದ್ದೀರಾ ruby ಅಂದರೆ, ಫಸ್ಟು ಒಂದು ಪಂಚಲೋಹ ಅಥವಾ ಸಿಲ್ವರ್ನಲ್ಲಿ ಆಲ್ಮೋಸ್ಟ್ 1 ಅಮಾವಾಸ್ಯೆ ಅಥವಾ 2 ಅಮಾವಾಸ್ಯೆ ಒಂದು ಸ್ವಲ್ಪ ಟೈಮ್ ನೀವು ವೇರ್ ಮಾಡ್ಬೋದು. ನೀವು ಸ್ವಲ್ಪ ಅದು ಒಂದು ಅಡ್ವಾಂಟೇಜ್ ನೋಡಿ, ನಿಮಗೆ ಆ ಒಂದು ಜೆಮ್ಸ್ಟೋನ್ ಸೂಟ್ ಆಗ್ತಾ ಇದೆ ಅಥವಾ ಆಗ್ತಾ ಇಲ್ಲ. ನಿಮಗೆ ಸೂಟ್ ಆಗಿಲ್ಲ ಅಂದರೆ ನಿಮಗೆ ಹೆಡ್ ಪ್ರಾಬ್ಲಮ್ ಬರುತ್ತೆ ಅಥವಾ ಹೆಡ್ಏಕ್ ಬರುತ್ತೆ, ಸ್ಟಮಕ್ ಪ್ರಾಬ್ಲಮ್ ಬರುತ್ತೆ, ಓಕೆನಾ? ಸ್ವಲ್ಪ ನಿಮಗೆ ಒಂದು ಸ್ವಲ್ಪ ಮನಸ್ಸಿಗೆ ಆ ಒಂದು ಫೀಲಿಂಗ್ ಆಗಲ್ಲ, if it is not suits to your body, ಓಕೆನಾ? ಆ ಒಂದು ಪ್ರೊಸೀಜರ್ ನೀವು ಜಸ್ಟ್ ಫಾಲೋ it, ಓಕೆನಾ? ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಬರುತ್ತೆ, ನಾವು ಯಾವ ಮೈನ್ಸ್ ruby ನಾವು ವೇರ್ ಮಾಡಬೇಕು, ಓಕೆನಾ? ನೋಡಿ, ಇಡೀ ಪ್ರಪಂಚನಲ್ಲಿ ತುಂಬ ಹೈ ಕ್ವಾಲಿಟಿ ruby ಬರೋದು ಬರ್ಮಾ ruby ಬರುತ್ತೆ, ಅದಾದಮೇಲೆ ಆಫ್ರಿಕನ್ ruby ಬರುತ್ತೆ, ಅದಾದಮೇಲೆ ಥೈಲ್ಯಾಂಡ್ ruby ಬರುತ್ತೆ. ನಮ್ಮ ದೇಶ ಇಂಡಿಯನ್ ruby ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. You can wear ತುಂಬ ಕ್ವಾಲಿಟೀಸ್ ruby ಇದೆ. ಥೈಲ್ಯಾಂಡ್ ruby ತುಂಬ ಚೆನ್ನಾಗಿರುತ್ತೆ, ಬರ್ಮಾ ruby ಚೆನ್ನಾಗಿರುತ್ತೆ, ಮೋಸಂಬಿಕ್ ruby ಚೆನ್ನಾಗಿರುತ್ತೆ. ಈ 3 ದೇಶದ ruby ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಮಗೆ ಏನೇನು Benifits ಸಿಗುತ್ತೆ ಆ ಒಂದು ಪ್ರೊಸೀಜರ್ ನಾವು ಲಾಸ್ಟ್ನಲ್ಲಿ ನೋಡೋಣ, ಓಕೆನಾ?
ಇದು ಬಂದ್ಬಿಟ್ಟು ತಂದೆ ಕಾರಕ. ಸೂರ್ಯ is ಕಾರಕ ಫಾರ್ ತಂದೆ. ನಿಮ್ಮ ಅಪ್ಪ ಜೊತೆ ಏನಾದರೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಥವಾ ಒಂದು ಸ್ಟ್ರಾಂಗ್ ಬಾಂಡಿಂಗ್ ಬೇಕು, ಒಂದು ಸ್ಟ್ರಾಂಗ್ ರಿಲೇಷನ್ಶಿಪ್ ಬೇಕು, ಒಂದು ನೀವು ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ನೋಡಿ, ಒಂದು ಫ್ಯಾಮ್ಲಿ ಜನ್ರೇಷನ್ ಬಿಸ್ನೆಸ್ ಇರುತ್ತೆ. ನಮ್ಮದು ಬಿಸ್ನೆಸ್ ಬಂದುಬಿಟ್ಟು fourth generation, this is my fifth generation. Fourth generation it's to my father, this my fifth generation. ನಾನು ನಮ್ಮಪ್ಪ ಒಂಥರ ಪಾರ್ಟ್ನರ್ಶಿಪ್ ಥರ ಮಾಡಬೇಕು, ಒಂದು ಸ್ಟ್ರಾಂಗ್ ರಿಲೇಷನ್ಶಿಪ್ ಬೇಕಂದರೆ ಈ ಒಂದು ruby gemstone ವೇರ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೆಕೆಂಡ್ ಒನ್ courage. ಯಾವುದೋ ಒಂದು ಕಾನ್ಫಿಡೆಂಟ್ ಬೇಕು, courage ಬೇಕಂದರೆ ಈ ಒಂದು gemstone ತುಂಬ ಚೆನ್ನಾಗಿರುತ್ತೆ. ಥರ್ಡ್ ಒನ್ ಬಿಟ್ಟು ಸೆಲ್ಫ್ ಪ್ರೊಟೆಕ್ಷನ್ಗಿನೂ ಯೂಸ್ ಮಾಡ್ತಾರೆ. ಯಾವುದೋ ಒಂದು ನಾವು ಏನೋ ಒಂದು ಕಾರಕ, ಯಾವುದೋ ಒಂದು ಕೆಲಸಕ್ಕೆ ನಾವು ಹೋಗ್ತಾ ಇದ್ದೀವಿ, ಅದಕ್ಕೆ ಒಂದು ಪ್ರೊಟೆಕ್ಷನ್ ಬೇಕು, ಸೇಫ್ಟಿ, ಸೆಕ್ಯೂರಿಟಿ ಆ್ಯಂಡ್ ಪ್ರೊಟೆಕ್ಷನ್ ಬೇಕಂದರೆ ಈ ಒಂದು gemstone ಯೂಸ್ ಮಾಡ್ತಾರೆ. Fourth one is name fame ಪರ್ಸನ್ಗೂ ಈ ಒಂದು gemstone ಯೂಸ್ ಮಾಡ್ತಾರೆ. ನೋಡಿ, ಎಷ್ಟೋ ಸೆಲೆಬ್ರಿಟೀಸ್ ನೀವು ನೋಡ್ಕೊಂಡಿದ್ದೀರಾ, ಎಷ್ಟೋ ಸೆಲೆಬ್ರಿಟೀಸ್ ಕೈನಲ್ಲಿ, ಈವನ್ ಯಶ್ ಕೈನಲ್ಲಿನೂ ಕೂಡ ruby gemstone ಇದೆ. When he wear ruby gemstone, ನೋಡಿ ruby gemstone ಬಂದುಬಿಟ್ಟು it is a king planet, kingly planet ನಾವು ಹೇಳ್ತೀವಿ. ಸೂರ್ಯಗ್ರಹ ಇದೊಂದು ಕಿಂಗ್ಲಿ ಪ್ಲ್ಯಾನೆಟ್ ಇದೆ. ಎಲ್ಲ ಗ್ರಹಕ್ಕಿಂತ ತುಂಬ ಹೈಯೆಸ್ಟ್ ಪವರ್ಫುಲ್ ಪ್ಲ್ಯಾನೆಟ್ ಬಂದುಬಿಟ್ಟು ಸೂರ್ಯಗ್ರಹ ಪ್ಲ್ಯಾನೆಟ್ ಇದು. ಒಂದು ಸೂರ್ಯ ತುಂಬ ಚೆನ್ನಾಗಿದೆ ಅಂದರೆ ನಿಮಗೆ name, fame, power, position, authority ಎಲ್ಲ ನಿಮಗೆ ಸಿಗುತ್ತೆ. ಮೇನ್ಲಿ ಇರೋದು ಸೂರ್ಯಗ್ರಹಕ್ಕೆ ನೀವು ಉಚ್ಚ ಮಾಡಬೇಕು, ಆ ಒಂದು ಗ್ರಹಕ್ಕೆ ನೀವು ಸ್ಟ್ರಾಂಗ್ ಮಾಡಬೇಕು. ಆ ಒಂದು ಸ್ಟ್ರಾಂಗ್ನೆಸ್ಗೆ ನೀವು ruby gemstone ವೇರ್ ಮಾಡ್ಕೊಳ್ಳಿ, ಓಕೆನಾ? ಫಸ್ಟ್ ಒನ್ is ಕರೇಜ್ಗೆ, second one is name ಫೇಮ್ಗೆ, third one is ನಾವು ಹೇಳ್ತೀವಿ, ಥರ್ಡ್ ಒನ್ is father ಕಾರಕಕ್ಕೆ. ಬೇರೆ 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 ಪ್ಲ್ಯಾನೆಟ್ಸ್ ಇದೆ. ನಾವು ಹೆಲ್ತ್ Benifits, ಈ ಒಂದು gemstone ವೇರ್ ಆದಮೇಲೆ ಏನೇನು ಹೆಲ್ತ್ Benifits ಸಿಗುತ್ತೆ ಅದನ್ನು ನಾವು ನೋಡ್ಕೊಳ್ಳೋಣ. ಫಸ್ಟ್ ಒನ್ is Heart ಡಿಸೀಸ್ಗೆ. ನಮ್ಮ ಹಾರ್ಟ್ನಲ್ಲಿ ಏನೋ ಒಂದು ಪ್ರಾಬ್ಲಮ್ಸ್ ಇದೆ, ಎಷ್ಟೋ ಕಷ್ಟ, ಎಷ್ಟೋ ಮನುಷ್ಯನಿಗೆ ಸ್ಮಾಲ್ Heart ಸರ್ಜರಿ ಮಾಡ್ತಾರೆ, ಅಥವಾ ಸ್ಮಾಲ್ ಏನಾದರೂ ಒಂದು ಚಿಕ್ಕದು ಪ್ರಾಬ್ಲಮ್ಸ್ ಬರುತ್ತೆ in terms of heart attack, first attack ಬರುತ್ತೆ, ಅಥವಾ small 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 injuries ಬರುತ್ತೆ ಹಾರ್ಟ್ನಲ್ಲಿ. It might be cells injuries, it might be any type of heart problems. Heart ಪ್ರಾಬ್ಲಮ್ಸ್ಗೆ ತುಂಬ ಚೆನ್ನಾಗಿರುತ್ತೆ ಈ ಒಂದು gemstone. Second one is head problem. ಎಷ್ಟೋ ಜನಕ್ಕೆ ಮೈಗ್ರೇನ್ ಪ್ರಾಬ್ಲಮ್ ನೀವೊಂದು ಪ್ರಾಬ್ಲಮ್ ಬರುತ್ತೆ, ಅಥವಾ ಕಾಮನ್ ಡಿಸೀಸ್ ಬರುತ್ತೆ, that is called as a headache problem. Headache ಪ್ರಾಬ್ಲಮ್ಗೆ ಈ ಒಂದು gemstone ತುಂಬ ಚೆನ್ನಾಗಿರುತ್ತೆ. Third one is stomach problem. Stomach ಪ್ರಾಬ್ಲಮ್ಗೇನು ಕೂಡ ಈ ಒಂದು gemstone ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಾದಮೇಲೆ ಬ್ಯಾಕ್ ಪ್ರಾಬ್ಲಮ್ಗೇನು ಕೂಡ ಈ ಒಂದು gemstone ತುಂಬ ಚೆನ್ನಾಗಿರುತ್ತೆ, ಓಕೆನಾ? ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು gemstone ಹೆಲ್ತ್ ಬೆನಿಫಿಟ್ಸ್ನಲ್ಲಿ. ಅದಾದಮೇಲೆ ಇನ್ನೊಂದು ಕ್ವಶನ್ ಬರುತ್ತೆ, ಯಾರು ಈ ಒಂದು gemstone ವೇರ್ ಮಾಡಬೇಕು? ನೋಡಿ, ನಾವು ಸಾಮಾನ್ಯ ನಾವು ನಾರ್ಮಲಿ ಹೇಳ್ತೀವಿ gemstone 5 ರೀತಿ ನೀವು ರೆಕಮೆಂಡ್ ಮಾಡ್ಬೋದು. ಫಸ್ಟ್ ಒನ್ ಯಾವುದಂದರೆ ರಾಶಿ ಪ್ರಕಾರ, ನಕ್ಷತ್ರ ಪ್ರಕಾರ, ಲಗ್ನ ಪ್ರಕಾರ, ನಿಮ್ಮ ಗ್ರಹ ಪೊಸಿಷನ್ ಪ್ರಕಾರ, ನಿಮ್ಮ ಜಾತಕನಲ್ಲಿ ಗ್ರಹದ ಪೊಸಿಷನ್ ಹೆಂಗಿದೆ, ನಾವು 159 ಕಾಂಬಿನೇಷನಲ್ಲಿನೂ ಕೂಡ ನೋಡ್ತೀವಿ, ಉಚ್ಚ ನೀಚ ಸ್ಥಾನದಲ್ಲಿನೂ ನೋಡ್ತೀವಿ, ಬೇರೆ ಬೇರೆ ಕಾಂಬಿನೇಷನ್ಸ್ನಲ್ಲಿ ನಾವು ನೋಡಿಬಿಟ್ಟು ರೆಕಮೆಂಡ್ ಮಾಡ್ಬೋದು. ಅಥವಾ ಎಷ್ಟೋ ಜನ ಹೇಳ್ತೀವಿ ರಾಹುಕೇತು ಅಥವಾ ಶನಿ ಜೊತೆ ಕಾಯಿಂಜನ್ ಇದೆ, ಆ ಒಂದು ರೆಮಿಡಿ ನಾವು ಹೇಳ್ತೀವಿ. ಇದೆಲ್ಲ ಕಾಂಬಿನೇಷನ್ ಬೇರೆ ಬೇರೆ ಇದೆ. ನಿಮ್ಮ ಜಾತಕ ಪ್ರಕಾರನೂ ಈ ಒಂದು ಫೋರ್ತ್ ರೆಮಿಡಿನಲ್ಲಿ ನೀವು ವೇರ್ ಮಾಡಬೇಕು. ಫಿಫ್ತ್ ಒನ್, ಎಷ್ಟೋ ಜನ ದಶಾ ಪ್ರಕಾರ ವೇರ್ ಮಾಡ್ತಾರೆ. ಎಷ್ಟು ಸೂರ್ಯ ದಶ ಇದೆ, ಇಷ್ಟು ಟೈಮ್ ಪೀರಿಯಡ್ನಲ್ಲಿನೂ ಕೂಡ ಈ ಒಂದು ಜೆಮ್ಸ್ಟೋನ್ ವೇರ್ ಮಾಡ್ತಾರೆ. ಇದು ಈ ಒಂದು Benifits ನಲ್ಲಿ ನೀವು ವೇರ್ ಮಾಡ್ಬೋದು. ಇನ್ನೊಂದು ಬರುತ್ತೆ, ನಾವು ಈ ಒಂದು ಪ್ರೊಫೆಷನ್ ನಾವು ವರ್ಕ್ ಮಾಡ್ತಾ ಇದ್ದೀವಿ, ಈ ಒಂದು ಪ್ರೊಫೆಷನ್ಗೆ ಬೂಸ್ಟ್ ಮಾಡೋಕ್ಕೆ ಈ ಒಂದು ಜೆಮ್ಸ್ಟೋನ್ ನಾವು ವೇರ್ ಮಾಡಬೇಕು. ನೋಡಿ, ಗವರ್ಮೆಂಟ್ Job ಪ್ರಾಬ್ಲಮ್ಗೆ ನಾವು ವೇರ್ ಮಾಡಬಹುದು. ಯಾವ ಪ್ರೊಫೆಷನ್ ಅವರು ಈ ಒಂದು ruby gemstone use ಮಾಡ್ತಾರೆ. ಎಷ್ಟೋ ಜನ ಕೇಳ್ತಾರೆ, ನಮ್ಮ ಪ್ರೊಫೆಷನ್ಗೆ ಬೂಸ್ಟ್ ಮಾಡೋರು ಜೆಮ್ಸ್ಟೋನ್ ಯಾವ ಜೆಮ್ಸ್ಟೋನ್ ನಮ್ಮ ಪ್ರೊಫೆಷನ್ಗೆ ಬೂಸ್ಟ್ ಮಾಡ್ತಾರೆ? ಅದಕ್ಕೆ ಒಂದು best ರೆಮಿಡಿ ನಾವು ಹೇಳ್ತೀವಿ, ಓಕೆನಾ? ನೋಡಿ, ಸೂರ್ಯಗ್ರಹ ಯಾವ್ಯಾವ ಪ್ರೊಫೆಷನ್ಸ್ಗೆ ರೂಲ್ ಮಾಡ್ತಾರೆ ಅದು ಒಂದು ನೋಡ್ಕೊಳ್ಳಿ, ಓಕೆನಾ? ಫಸ್ಟ್ ಒನ್ is government ಜಾಬ್ಗೆ, MPs, MLAs, let it be celebrities, let it be big big posh persons, let it be any minister ಪೋಸ್ಟ್ನು ಕೂಡ, ಒಂದು ಬಿಗ್ ಅಥಾರಿಟಿ ಪೋಸ್ಟನ್ನು ಕೂಡ ruby gemstone ತುಂಬ ವರ್ಕ್ ಆಗುತ್ತೆ. ನಿಮ್ಮ ಕೈನಲ್ಲಿ ಅಥಾರಿಟಿ ಇದ್ದ ತಕ್ಷಣ you have to wear ruby gemstone. Big big IPS officers, big big celebrities, big big name fame person will wear ruby gemstone. Celebrity ಪೊಸಿಷನಲ್ಲಿ ನೀವು ruby gemstone ವೇರ್ ಮಾಡ್ಬೋದು, ಫಸ್ಟ್ ಪಾಯಿಂಟ್, ಓಕೆನಾ? ಬೇರೆ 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 ಸ್ಟ್ರಕ್ಚರ್ಸ್ನಲ್ಲಿನೂ ಕೂಡ ನೀವು ruby gemstone ವೇರ್ ಮಾಡ್ಬೋದು. ಇದೆಲ್ಲ small basic benefits of ruby gemstone, ಓಕೆನಾ? If you have any more doubts and more question, you can contact Shivam Gurukula. Thank you.